ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಭಾರತ ಹೆಂಗಿತ್ತು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆಯೋದಕ್ಕಿಂತ ಮುಂಚೆ ಒಬ್ಳು ಹೆಣ್ಣು ಮಗಳು, ಈ ದೇಶದ ಒಬ್ಬ ಚಪ್ಪಲಿ ಹೊಲಿಯುವವನ ಹೆಂಡತಿ ಗರ್ಭಿಣಿ ಆದ್ರೆ ಆಕೆಯ ಕನಸು ಎಂತದ್ದಾಗಿತ್ತು ಅಂದ್ರೆ, ಸುಡು ಬಿಸಿಲಿನಲ್ಲಿ ಕುಳಿತುಕೊಂಡು ತನ್ನ ಗರ್ಭ ಮುಟ್ಕೊಂಡು ಕನಸು ಕಾಣ್ತಿದ್ಲಂತೆ. ಗಂಡು ಮಗು ಆದ್ರೆ ತನ್ನ ಗರ್ಭ ಮುಟ್ಕೊಂಡು ಹೇಳ್ತಾಳಂತೆ, ಮಗ ಇವತ್ತು ನಿಮ್ಮಪ್ಪ ಸುಡು ಬಿಸಿಲಿನಲ್ಲಿ ಕುಳಿತುಕೊಂಡು ಚಪ್ಪಲಿ ಹೊಲಿತಿದ್ದನ್ಕನೋ, ಕಡೆ ಪಕ್ಷ ನೀನಾದ್ರೂ ಬೆಳೆದ್ ದೊಡ್ಡವನಾದ್ಮೇಲೆ ಒಂದ್ ಜೋಪಡಿ ಹಾಕೊಂಡು ಆ ಜೋಪಡಿ ಕೆಳಗೆ ಕುತ್ಕೊಂಡು ಚಪ್ಪಲಿ ಹೊಲಿಯಷ್ಟು ದೊಡ್ಡವನಾಗು, ಇದೇ ನನ್ನ ಕನಸು. ಇಷ್ಟೇ ಇತ್ತು ಸಂವಿಧಾನ ಬರೋದಕ್ಕಿಂತ ಮುಂಚೆ, ಇದಕ್ಕಿಂತ ಜಾಸ್ತಿ ಯಾವ ಕನಸು ಇರಲಿಲ್ಲ. ಒಬ್ಬ ಕುರಿ ಕಾಯುವವನ ಹೆಂಡತಿ ಗರ್ಭಿಣಿ ಆದ್ರೆ ಆಕೆಯ ಕನಸು ಎಂತದ್ದಾಗಿತ್ತು ಅಂದ್ರೆ, ಆಕೆಯು ಸುಡು ಬಿಸಿಲಿನಲ್ಲೇ ಕೂತ್ಕೊಂಡು ತನ್ನ ಗರ್ಭ ಮುಟ್ಕೊಂಡೇ ಕನಸು ಕಾಣ್ತಿದ್ಲಂದ್ರೆ, ಮಗ ಇವತ್ತು ನಿಮ್ಮಪ್ಪ 100 ಕುರಿ ಕಾಯ್ತಾ ಇದ್ದಾನ್ಕನೋ, ಕಡೆ ಪಕ್ಷ ನೀನಾದ್ರೂ ಬೆಳೆದ್ ದೊಡ್ಡವನಾದ್ಮೇಲೆ 200 ಕುರಿ ಕಾಯೋ, ಇದೇ ನನ್ ಕನಸು. ಇಷ್ಟೇ ಅವಳ ಕನಸು. ಚಪ್ಪಲಿ ಹೊಲಿಯುವವನ ಕನಸು, ಕುಂಬಾರನ ಕನಸು, ಕುರಿಗಾರನ ಕನಸು, ಕೂಲಿ ಕಾರ್ಮಿಕರ ಕನಸು ಇಷ್ಟೇ ಇತ್ತು. ಈ ದೇಶಕ್ಕೆ ಸಂವಿಧಾನ ಬರೋದಕ್ಕಿಂತ ಮುಂಚೆ ಇದಕ್ಕಿಂತ ಜಾಸ್ತಿ ಯಾವ ಕನಸು ಇರಲಿಲ್ಲ. ಯಾವತ್ತೋ ಈ ಪುಣ್ಯಾತ್ಮ ಅಂಬೇಡ್ಕರ್ ಈ ದೇಶದ ಮೊದಲ ಕಾನೂನು ಮಂತ್ರಿ ಆದ್ರೋ, ಸಂವಿಧಾನವನ್ನ ಅನುಷ್ಠಾನಕ್ಕೆ ತರ್ತೀನಿ ಅಂತ ಹೊರಟ್ರೋ, ಸಂವಿಧಾನ ಬಂದ ನಂತರ ಚಮ್ಮಾರನ ಹೆಂಡತಿಯ ಕನಸು, ಕುಂಬಾರನ ಕನಸು, ಕೂಲಿ ಕಾರ್ಮಿಕರ ಕನಸು, ಬಡಗಿ ಮಾರುವವನ ಕನಸು, ಈ ಎಲ್ಲ ಕೆಳವರ್ಗದವರ ಕನಸು ಏನಾಯ್ತು ಅಂದ್ರೆ, ಆ ತಾಯಿ ಮತ್ತೆ ತನ್ನ ಗರ್ಭ ಮುಟ್ಕೊಂಡು ಹೇಳ್ತಾಳಂತೆ, ಮಗ ನಿಮ್ಮಪ್ಪ ಚಪ್ಲಿ ಹೊಲಿತಾನ್ಕನೋ, ಮಗ ನಿಮ್ಮಪ್ಪ ಕುರಿ ಮೇಯ್ಸ್ತಾನ್ಕನೋ, ಮಗ ನಿಮ್ಮಪ್ಪ ಬಡಗಿ ಕೆಲಸ ಮಾಡ್ತಾನ್ಕನೋ, ಮಗ ನಿಮ್ಮಪ್ಪ ಕಂಬಾರ್ಕಿ ಕೆಲಸ ಮಾಡ್ತಾನ್ಕನೋ, ಆದ್ರೆ ನೀನ್ ಮಾತ್ರ ಅಷ್ಟಕ್ಕೆ ಸೀಮಿತ ಆಗ್ಬೇಡ. ನೀನ್ ಒಂದ್ ದಿವ್ಸ ಬೆಳೆದ್ ದೊಡ್ಡವನಾದ್ಮೇಲೆ ಶಾಲೆ ಮೇಷ್ಟ್ರಾಗು, ಹೆಡ್ ಮಾಸ್ಟರ್ ಆಗು, ಗ್ರಾಮ ಪಂಚಾಯಿತಿ ಬೆಂಬಲ ಆಗು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಆಗು, ಸಾಧ್ಯವಾದ್ರೆ MLA ಆಗು, MP ಆಗು, ಇನ್ನೂ ಸಾಧ್ಯವಾದ್ರೆ ಡಾಕ್ಟರ್ ಆಗು, ಇಂಜಿನಿಯರ್ ಆಗು ಅನ್ನುವಂತ ಕನಸನ್ನ ಈ ಕೆಳ ಸಮುದಾಯದವರಿಗೆ ಯಾರಾದ್ರೂ ಕೊಟ್ಟಿದ್ರೆ ಅದು ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಕೊಟ್ಟಿರುವಂತ ಕನಸು, ಅದು ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನ ಕೊಟ್ಟಿರುವಂತ ಕನಸು. ಹೀಗ.